ಯಪ್ಪ, ಅವು ಅಲ್ಲ ದಾರಾಗೆ ಬರ್ಬೇಕಾದ್ರೆ ಅದ್ ಯಾರು ಇರ್ಲಿಲ್ಲ, ಏನೂ ಇಲ್ಲ. ಅದೇನೋ ಅಪ್ಪ, ನಾನ್ ಬತ್ತೀನಿ ನಾನ್ ಬತ್ತೀನಿ ಅಂತ ಅಂದಂಗಾಗೋದು. ಯಪ್ಪ, ನನಗೆ ಬಾಯಿ ಹೋದಂಗಾತು, ಅದಕ್ಕೆ ಓಡಲೇ ಬಂದೆ. ದೇವ್ರೇ, ಏನಪ್ಪ ಇದು ಹಿಂಗೆ ಯಾತ ಬತ್ತೀನಿ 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 ಅಂತ ಅಂತೈತೆ. ಗಂಗಿ ಗಂಗಿ ಮನ್ಯಾಗ ಇದೆಯೇನೆ? ಏನತ್ತೆ, ಎಲ್ಲಿಗೆ ಹೋಗಿದ್ದೆ ಇಟ್ಟೊತ್ತನು? ಆ ಏ ನಾನು ಕಡ್ಲೆ ಗಿಡ ಹಾಕಿದ್ರಲ್ಲ, ಒಂದೆರಡು ಕಡ್ಲೆಕಾಯನ ಕಿತ್ಕೊಂಡು ತಿಂಬಕ್ಕೆ ಓ ಬರೋಣ ಅಂತೇಳಿ ಹೋಗಿದ್ದೆ. ಅಲ್ಲಿ ಎಲ್ಲ ನಾಳೆನೆ ಎಲ್ಲ ಗೇಯ್ದು ಏರ್ಕೊಂಡು ಹೋಗ್ಯಾರ ಕಡ್ಲೆಕಾಯಿನ. ಅಲ್ಲೆಲ್ಲ ಸುತ್ತಮುತ್ತ ಯಾವ ಹೊಲ್ದಾಗ್ಲೂ ಇರ್ಲಿಲ್ಲ. ಒಂದ್ ಹೊಲ್ದಾಗ ಏನೋ ಹೋಗಿದ್ದೆ, ಅದ್ರ ಸರಿಯಾಗಿ ಆಗೇ ಇಲ್ಲ. ಅಲ್ಲಿ ಅಲ್ಲೇ ಒಂದ್ ಎರಡು ಕಿತ್ಕೊಂಡು ತಿಂದು ಅದೇ ಬಂದೆ. ಬರ್ಬೇಕಾರೆ ಅಲ್ಲೊಂದು ಇದು ಎತ್ತೋ ಜಂಬಿ ಗಿಡನೋ ಎಂಥದೋ ಒಂದು ಮರ ಐತೆ ಕಣೆ. ಅಲ್ಲಿ ದಾರಿಗೆ ಬರ್ಬೇಕಾದ್ರೆ ಅಲ್ಲಿ ಒಂದು ಉತ್ತ ಐತೆ. ಅಲ್ಲಿ ಉತ್ತುತ್ತಾಗೆ ನಾನ್ ಬತ್ತೀನಿ ನಾನ್ ಬತ್ತೀನಿ ನಾನ್ ಬತ್ತೀನಿ ಅಂತ ಅಂದಂಗಾತು ಕಣೆ. ನನಗೆ ಬಾಯಿ ಹೋದಂಗಾತು, ಅದಕ್ಕೆ ಓಡಲೇ ಬಂದೆ ಅಲ್ಲಿಂದನ. ಯಪ್ಪ ಏನೋ ಎತ್ತ ಅಂತ ಹೇಳಿ ಹ್ಮ್ ಕೈಯಾಗೆ ಒಂದೆರಡು ಕಡಲೆ ಬಳ್ಳಿ ಇಟ್ಕೊಂಡಿದ್ದೆ, ಅವನ್ನ ಅಲ್ಲೇ ಬಿಸಾಕಿ ಪೇಯರಿ ಇಕ್ಕದೆ. ನನಗಂತೂ ಬಾಯಿ ಹೋದಂಗಾತು ಕಣೆ. ಯಾಕಮ್ಮ ಯಾರನ್ನ ಎದುರಿಸ್ತಾರ ಏನಿ? ಹೌದೇನತಿ? ಆ ಅಯ್ಯೋ, ಯಾರ ಹುಡುಗರೋ ಪಡ್ಗುರೋನೋ ನಿನ್ನ ಎದುರ್ಸಕ್ ಹಂಗೆ ಹೇಳಿರ್ಬೇಕೇನು? ನೀನು ಅಷ್ಟಕ್ಕೆ ಎದ್ರಕೊಂಡು ಓಡಲೇ ಬಂದಿದ್ಯಲ್ಲ. ಏ ಅದು ಹುಡುಗರ್ ದನಿ ಆಗಿರ್ಲಿಲ್ಲ, ಯಾರೋ ದೊಡ್ಡರು ಬತ್ತೀನಿ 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 ಅಂದಂಗಾತು. ನಾನು ಹಂಗೂನು ತಿರ್ಕೊಂಡು ಯಾರಪ್ಪ ಏನು ಅಂತೇಳಿ ಮಾತಾಡಿಸ್ತಿ. ಆದ್ರೆ ನಾನು ಅತ್ಲಾಗ ತಿರಿಕೆಂತಿದ್ದಂಗೆ ಅದೇ ಸುಮ್ಮನಾಗೋದು. ನಾನು ಹಿಂಗೆ ಮನೆ ಕಡೆಗೆ ಬತ್ತಿದಂಗೆನೆ ನಾನು ಬತ್ತೀನಿ ನಾನು ಬತ್ತೀನಿ ಅಂತ ಅಂದಂಗಾಗೋದು. ನನಗೆ ಯಾಕೋ ಬಾಯಿ ಹೋದಂಗಾತು, ಅಲ್ಲಿಂದ ಓಡಲೇ ಬಂದೆ ಕಣಿ. ಹ್ಮ್ ಯಪ್ಪ ಏನಮ್ಮ ಅಲ್ಲಿ ಎಲ್ಲೇ ಸಾಕಮ್ಮ, ಎಲ್ಲೇ ಯಾರೇ ಗೊತ್ತಿಲ್ಲ ಕಣಿ. ಅಲ್ಲಿ ನಮ್ಮೂರಾಗೆ ಇದಕ್ಕೆ ಹೋಗ್ತೀವಲ್ಲ ದಿನೇ ಹೊಲ್ದಕ್ಕೆ, ಅಲ್ಲೊಂದು ಮರ ಇಲ್ವೇ ಜಂಬಿ ಗಿಡ ಅಂತದ್ದು, ಅಲ್ಲಿ ಒಂದು ಉತ್ತ ಬೇರೆ ಇಲ್ವೇ ಆ ಮರದಡೆಗೆ, ಅಲ್ಲಿ ಅಲ್ಲಿಗೆ ಬತ್ತಿದಂಗೆನೆ ನಾನು ಬತ್ತೀನಿ ನಾನು ಬತ್ತೀನಿ ಅಂದಂಗಾತು. ನಾನು ಹಿಂದಕ್ಕೆ ತಿರ್ಕೊಂಡು ನೋಡಿ ಯಾರು ಯಾರು ಹಿಂಗೆ ಎದುರಿಸ್ತಾ ಇರೋದು ಅಂತೇಳಿ ಮಾತಾಡ್ಸ್ತಿ, ಅದ್ರಲ್ಲಿ ಯಾರು ಇರ್ಲಿಲ್ಲ. ನಾನು ಹತ್ರ ತಿರುಕಿ ಎತ್ತಿದಂಗೆನೆ ಅದಂಗೆ ಶಬ್ದ ನಿಂತೋಗೋದು. ನಾನು ಇತ್ತ ಮನೆ ಕಡೆ ಕ್ವಾಡ್ತಿದಂಗೆನೆ ನಾನು ಬತ್ತೀನಿ ನಾನು ಬತ್ತೀನಿ ಎಂಬುದು. ಅದಕ್ಕೆ ಏನಮ್ಮ ಇದು, ಏನಾದ್ರೂ ಯಾರನ್ನ ಎದುರಿಸ್ತಾರ ಅಥವಾ ದೆವ್ವ ಗಿವ್ವನೇನಿ? ಹೌದೇನೆ ಸಾಕಮ್ಮ, ನಾನ್ ಬರ್ತೀನಿ ಎಂಬುದಾ? ಆ ನಮ್ಮ ಅಜ್ಜಿ ಹೇಳ್ತಾ ಇತ್ತು, ನಾ ಅವಾಗೇನೋ ನಮ್ಮ ತಾತಿಗೆ ನಿಧಿ ಸಿಕ್ಕಿತ್ತಂತೆ. ನಿಧಿನೇ ಇರ್ಬೋದು, ನಮ್ಮ ತಾತ ಹೊಲಗೆ ಹೋದಾಗ ನಾನ್ ಬರ್ತೀನಿ ನಾನ್ ಬರ್ತೀನಿ ಎಂಬುದಂತೆ. ಅದಕ್ಕೆ ನಮ್ಮ ತಾತ ಏನ್ ಹಿಂಗಂಬುತ್ತಲ್ಲ ಅಂತೇಳಿ ಶಾಸ್ತ್ರ ಕೇಳಿದಕ್ಕೆ ನಿಮಗೆ ನಿಧಿ ಸಿಗುತ್ತೆ, ಅಲ್ಲಿ ಎಲ್ಲಿ ಬರ್ತೀನಿ ಅಂತ ಕೇಳಿಸುತ್ತೋ ಅಲ್ಲೆಲ್ಲನ ಭೂಮಿನ ಅಗ್ದು ನೋಡ್ರಿ ಅಂತ ಹೇಳಿದ್ರಂತೆ ಶಾಸ್ತ್ರದವರು. ಅಗ್ದು ನೋಡಿದ್ಕೆ ನಿಧಿ ಸಿಕ್ಕಿತ್ತಂತೆ. ಹ್ಮ್ ವಜ್ರ ವೈಡೂರ್ಯ ಬೆಳ್ಳಿ ಬಂಗಾರ ಎಲ್ಲನ ಒಂದು ಎಂತದು ಒಂದು ಬಿಂದಿಗೆ ತುಂಬಾ ಸಿಕ್ಕಿತ್ತಂತೆ, ಕಂಚಿನ ಬಿಂದಿಗೆಗೆ. ಹ್ಮ್ ನಿನಗೂನು ನಿಧಿ ಸಿಗ್ಬೋದು ಅನ್ಸುತ್ತೆ. ಹ್ಮ್ ಅದು ಎಲ್ಲರಿಗೂ ಸಿಗಲ್ಲ, ಯಾರಿಗೂ ಅದೃಷ್ಟ ಇರೋದು ಅಂತರಿಗೆ ಮಾತ್ರ ಸಿಗುತ್ತಂತೆ. ಹ್ಮ್ ನೀನೇನು ಅದೃಷ್ಟ ಮಾಡಿದೀಯ ಸಾಕಮ್ಮ? ಹೌದೇನೆ ಭಾಗ್ಯಮ್ಮ, ನಿಧಿನ? ಆ ಹಂಗಾದ್ರೆ ಅದ್ನ ಹೆಂಗೆ ತಕ್ಕಮದು?
ಏ ಎಲ್ಲನ ಹೋಗಿ ಶಾಸ್ತ್ರ ಕೇಳು, ಹಿಂಗೆ ನಾನ್ ಬತ್ತೀನಿ ನಾನ್ ಬತ್ತೀನಿ ಅಂತ ಹೇಳ್ತೈತೆ. ನಾನು ಅತ್ಲಾಗ ಹೋದಾಗ ಹಂಗಂತ ಹೇಳ್ತು, ಏನು ಎತ್ತ ಅಂತೇಳಿ ಒಂದ್ಸಲ ಯಾರನ್ನ ಶಾಸ್ತ್ರದಾರ್ನ ಕೇಳ್ಕೆಂಬ, ಏನ್ ಹೇಳ್ತಾರೆ ನೋಡೋಣ ಅದೇಲಿ. ಹ್ಞೂ, ಅದು ನಿಜವಾಗ್ಲೂ ನಿಧಿನೇನಾ ಅಥವಾ ಏನಾದ್ರೂ ಬೇರೆನಾ, ಕೈ ಚಟ್ಕ ಪೈ ಚಟ್ಕ ಏನಾದ್ರೂ ಯಾರನ್ನ ಎದುರಿಸ್ತಾರ ಇಲ್ಲ ದೇವೂತ್ ಕಾಟನ ಯಾತು ಅಂತೇಳಿ ಅವರು ಶಾಸ್ತ್ರದಾರು ಹೇಳ್ತಾರಂತೆ. ಹೋಗಿ ಒಂದ್ಸಲ ಕೇಳ್ಕೆಂಬ. ಹ್ಮ್, ನಿನ್ಗೂನು ಅದೃಷ್ಟ ಬಂದು ನಿಧಿ ಸಿಕ್ಕ್ರಿ ನೀನುನು ಶ್ರೀಮಂತರ ಆದ್ರೂ ಆಗ್ಬೋದು ನೀವುನು. ಹ್ಮ್, ಹೌದೇನಿ? ಅಯ್ಯಯ್ಯೋ, ನಿನ್ ಬಾಯಾರಿಕೆಯಿಂದ ನಿಧಿನೇ ಸಿಗ್ಲಪ್ಪ ದೇವ್ರೇ. ಒಂದು ಬಿಂದಿಗೆ ತುಂಬಾ ನನಗೆ ಒಡವೆ, ಬಂಗಾರದ ಒಡವೆ ಸಿಗ್ಬೇಕು. ಹ್ಮ್, ನಾವು ಅವಾಗ ಈ ಊರಾಗೆ ದೊಡ್ಡ ಸಾವ್ಕಾರ ಆಗ್ಬಿಡ್ತೀವಿ, ಸಾವ್ಕಾರ ಸಾಕಮ್ಮ ಆಗ್ಬಿಡ್ತೀನಿ ಕಣೆ ನಾನು ಭಾಗ್ಯಮ್ಮ. ಹಾ ಆಗಮ್ಮ ಆಗು, ಸಾವ್ಕಾರ ಸಿದ್ದಾಪುರ ಇದಾರಲ್ಲ ನೀನು ಆಮೇಲೆ ಸಾವ್ಕಾರ ಸಾಕಮ್ಮ ಅಂತ ಹೇಳಿ ಕರೀತಾರೆ ನಿನ್ನ ಎಲ್ಲರೂ. ಹ್ಮ್, ನಿಧಿ ಸಿಕ್ಕಿ ನೀನು ದೊಡ್ಡ ಮನೆ ಕಟ್ಸಿ ದೊಡ್ಡ ಮನೆಯಲ್ಲಿ ಮಹಾರಾಣಿ ತರ ಇರ್ಬೋದು. ಹೌದೇನ್ ಭಾಗ್ಯಕ್ಕಯ್ಯ, ನಿಜವಾಗ್ಲೂ ನಿಧಿನಾ? ಹಾ, ನನಗ್ ಗೊತ್ತಿಲ್ಲ ಕಣೆ, ಯಾರನ್ನಾದ್ರೂ ಶಾಸ್ತ್ರದಾರ್ನ ಕೇಳು ಅಂತ ಹೇಳಿದ್ದು. ನೀನು ನಿಮ್ಮ ಅತ್ತೆ ಕರ್ಕೊಂಡು ಹೋಗು, ಹೋಗಿ ಕೇಳ್ಕೊಂಬರ್ರಿ ಶಾಸ್ತ್ರನಾದಲ್ಲಿ ಏನು ಎತ್ತ ಅಂತನ ಹೇಳ್ತಾರೆ. ಏ ಸಾಕಮ್ಮ, ನಿನ್ ಸೊಸೆ ಕರ್ಕೊಂಡು ಗಂಗಿನ ಕರ್ಕೊಂಡು ಹೋಗು ನೀನು. ಗಂಗಿನ ಇವಳು ಯಾಕೆ, ನನಗ್ ನಿಧಿ ಸಿಗೋದು. ಹಾ, ಇವಳೇನು ಬೇಕಾಗಿಲ್ಲ, ನಾನು ಒಬ್ಳೆ ಹೋಗಿ ಕೇಳ್ಕೊಂಬತ್ತೀನಿ. ಹಾ ಆಯ್ತತ್ತೆ, ನೀನ್ ಒಬ್ಳೆ ಹೋಗಿ ಕೇಳ್ಕೊಂಬ. ಹಾ ಮಗಳತ್ತೆ, ನಿಮ್ ಮಗ ಬರ್ತಾ ಇದಾರ ನೋಡ್ರಿ, ಅವ್ರನ್ನು ಕರ್ಕೊಂಡು ಹೋಗು ನಿನ್ ಜೊತೆಗೆ. ಹಾ, ಹೆಂಗನ ಆಗ್ಲಿ. ಏನಾಗ ಎಲ್ಲಿಗೆ ಹೋಗಿದ್ದು? ಹಾ
ಇಲ್ಲೇ ಎಲ್ಲ ಹೋಗಿದ್ ಕಣಮ್ಮ. ಏನು ಎಲ್ಲಿಗೆ ಹೋಗ್ಬೇಕು ಏನೋ ಹೇಳ್ತಾ ಇದ್ಲು ಗಂಗಿ. ಹಾ
ಲೇನಾಗ ನನಗೆ ನಿಧಿ ಸಿಗುತ್ತೆ ಅಂತ ಕಣೋ. ನಾನು ನೀರ್ ಕಡಿಕ್ ಹೋಗಿ ಅಲ್ಲಿ ಕಡ್ಲೆಕಾಯಿ ಕಿತ್ಕೊ ಬರೋಣ ಅಂತ ಹೇಳಿ ಅತ್ಲಾಗ ಹೋದೆ ಕಣೋ. ಕಡ್ಲೆ ಗಿಡ ಒಂದ್ ಎರಡು ಕಿತ್ಕೊಂಡ್ ತಿನ್ಕೊಂಡ್ ಬಂದೆ. ಅಲ್ಲಿ ಅದೇ ನಮ್ಮ ಊರಾಗೆ ದಿನ್ನೆಗೆ ಹೋಗ್ತಾ ರೋಡ್ನಾಗೆ ಒಂದು ಜಂಬಿ ಮರನ ಯಾತ ಉತ್ತ ಉತ್ತಾ ಐತಲ್ಲ ಅಲ್ಲಿ. ಹಾ, ಅಲ್ಲಿ ನಾನು ಬರ್ತಾ ಇದ್ದೀನಿ, ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ ಹೇಳ್ತೈತಿ. ನನಗೆ ಬಾಯಿ ಹೋದಂಗಾತು. ಅದಕ್ಕೆ ಬಂದು ಈ ಭಾಗ್ಯಮ್ಮ ಅಂತ ಹೇಳಿದೆ, ಈ ಭಾಗ್ಯಮ್ಮ ನಿಧಿ ಸಿಕ್ಬೋದೇನೋ ನಿನಗೆ, ಹೋಗಿ ಶಾಸ್ತ್ರ ಕೇಳ್ಕೊಂಬ ಅಂತ ಹೇಳ್ತಾ ಇದ್ದಾಳೆ. ಹ್ಮ್
ಹೌದೇನಮ್ಮ ನಿಧಿನಾ? ಅಯ್ಯೋಯ್ಯೋ ಎಲ್ಲಮ್ಮ ಬಾ, ಇವಾಗ್ಲೇ ಹೋಗಿ ನೋಡೋಣ ಅದು ಎಲ್ಲೈತೆ ನಿಧಿ ಅಂತನ. ಆರೆ ಕೋಲು ಚೆಲ್ಕೆ ತಕೊಂಡೋಗಿ ದೊಗ್ಯಾನ ಬಾ.
ಏ ಇನ್ನದು ಎಲ್ಲೈತೋ ಏನ್ ಕತ್ತಿಯೋ, ಶಾಸ್ತ್ರ ಪಾಸ್ತ್ರ ಕೇಳ್ಕೊಂಡು ಪೂಜೆ ಗೀಜೆ ಮಾಡಿ ಆಮೇಲೆ ಚೆಲ್ಕೆ ಆರೆಕೋಲು ತಗೊಂಡೋಗಿ ದಾಗ್ದು ನೋಡ್ಬೇಕು. ಸುಮ್ನೆ ಏಕ್ದಮ್ಮು ಹೋದ್ರೆ ಎಲ್ಲೈತೆ ಅಂತ ಹೇಳಿ ಹುಡಿಕೊಂಡು ಹೋಗ್ತೀಯ? ಹಾ, ಅದು ಸುಮ್ನೆ ಧ್ವನಿ ಕೇಳಿಸ್ತಿತ್ತು ಅಷ್ಟೇನೆ, ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತಾನ. ಇಲ್ಲೇ ಇದೀನಿ ನಾನು ಅಂತ ಏನು ಅದೇನು ಹೇಳ್ತಾ ಇರ್ಲಿಲ್ಲ, ಬರೀ ಬತ್ತೀನಿ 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 ನಾನು ಬರ್ತೀನಿ ಅಂತ ಹೇಳೋದು ಅಷ್ಟೇನೆ. ಅದಕ್ಕೇನೆ ಹೋಗಿ ಶಾಸ್ತ್ರ ಕೇಳ್ಕೆ ಬರೋಣ ಬಾ. ಈ ಭಾಗ್ಯಮ್ಮ ಇದ್ದಾಳಲ್ಲ, ಭಾಗ್ಯಮ್ಮರ ತಾತಗೇನು ಆ ಕಾಲದಾಗ ನಿಧಿ ಸಿಕ್ಕಿತ್ತಂತೆ, ಒಂದ್ ಬಿಂಗೆ ತುಂಬನ ಏನೋ ಬಂಗಾರ ಎಲ್ಲನ ಸಿಕ್ಕಿತ್ತಂತೆ. ಹ್ಞೂ, ಒಡವೆ ಎಲ್ಲನ.
ಹೌದೇನಮ್ಮ? ಅಯ್ಯೋಯ್ಯೋ, ಅಷ್ಟೊಂದು ಬಂಗಾರ ಸಿಕ್ಕಿರೆ ನಾನಂತೂ ಕೂಲಿ ಹೋಗೋದೇ ಬೇಡ. ದಿನ ಎದ್ದಾಗ ಬೈನಾಗ ಎಣ್ಣೆ ಕುಡ್ಕೊಂಡು ಆರಾಮಾಗಿ ಇದ್ಬಿಡ್ಬೋದು. ಹ್ಮ್.
ನಿನ್ಗೆ ಯಾವಾಗ್ಲೂ ಕುಡಿಯೋ ಸಿಂತೇನಿ, ಬೇರೆ ಏನು ಸಿಂತಿಲ್ಲ ಅಲ್ವೇ? ನೋಡು ಹೇಳದ್ ನೋಡು, ನೋಡ್ ಭಾಗ್ಯಕ್ಕಯ್ಯ, ನಿಧಿ ಸಿಗುತ್ತೆ ಅಂತಂದ್ರೆ ಮೂರೊತ್ತು ಕುಡ್ದು ಆರಾಮಾಗಿ ಬಿಟ್ಕೊಂಡಿರ್ಬೋದು ಅಂತ ಯೋಚನೆ ಮಾಡದ ಈ ಅಪ್ಪ. ಬುಸ್ ಬುಸ್ನಾಗ ಇನ್ನಾದು ನಿಧಿ ಐತೋ ಇಲ್ವೋ ಎಲ್ಲೈತೋ ಏನು ಗೊತ್ತಿಲ್ಲ ಏನಿಲ್ಲ. ಆಲೇನೆ ಇವನು ಆರಾಮಾಗಿ ಕುಡ್ಕೊಂಡು ಬ- ಓಡಾಡ್ಕೊಂಡು ಸುತ್ತಾಡ್ಕೊಂಡು ಇರ್ಬೋದು ಅಂತ ಯೋಚನೆ ಮಾಡ್ತಾ ಇದೆಯಲ್ಲ ನೀನು. ಥೂ ನನ್ ಮಗನೇ. ಹಾ, ಮೊದ್ಲು ಅದ್ ಎಲ್ಲೈತೆ ಅಂತ ತಿಳ್ಕೋಬೇಕು. ನಡಿ ಹೋಗಿ ಕೇಳ್ಕೊಂಬರೋಣ ಶಾಸ್ತ್ರನ. ಏನಾಗ ಅದು ನಿಧಿ ನನಗ್ ಸಿಗೋದು, ನಿನಗಲ್ಲ, ಕುಡ್ದು ತೂರಾಡಕ್ಕೆ. ಹಾ, ನಾನು ಅವಾಗ ಸಾವುಕಾರ ಸಾಕಮ್ಮ ಆಗ್ತೀನಿ. ಒಂದ್ ಬಿಂದಿಗೆ ತುಂಬಾ ಬಂಗಾರ ಸಿಕ್ಕರೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹಾ ಹಂಗ.
ಆಯ್ತು ಆಯ್ತು, ನೀನ್ ಕೇ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಆದ್ರೆ ನನಗೆ ದುಡ್ಡು ಕೊಡ್ಬೇಕು ಹಂಗ ನೀನು. ಹಾ, ಕೇಳ್ದಂಗೆಲ್ಲನ ಇಲ್ಲ ಅಂತ ಹೇಳಕ್ ಹೋಗ್ಬಾರ್ದು.
ದುಡ್ಡಿನ ಬಗ್ಗೆ ನೀನೇನ್ ಚಿಂತೆ ಮಾಡ್ತೀಯಾ? ಈ ಸಾವುಕಾರ ಸಾಕಮ್ಮ ಇದ್ದಂಗೆನೆ. ಹಾ, ನಿಧಿ ಸಿಗ್ಲಿ, ಆಮೇಲೆ ನೋಡು ಈ ಸಾಕಮ್ಮನ್ ದರ್ಬಾರ್ ಹೆಂಗಿರುತ್ತೆ ಈ ಊರಾಗೆ ಅಂತಾನ. ಹಾ ನಡಿ ಹೋಗಿ ಕೇಳ್ಕೊಂಬರೋಣ ಮೊದ್ಲು.
ಹ್ಞೂ ಸರಿ ಸರಿ ಆಯ್ತು, ಬಾ ಹೋಗೋಣ.
ದುಡ್ಡೈತಾ ಆ ಶಾಸ್ತ್ರಿಗಳಿಗೆ ಕೊಡಕ್ಕೆ?
ಅಯ್ಯೋ ನಂತ ಇಲ್ಲ ಕಣಮ್ಮ, ಹಾ, ಇತ್ತು ಇವಾಗ ಒಂದೀಟು ಎಣ್ಣೆ ಕುಡ್ದು ಬಂದೆ. ಅಯ್ಯೋ ಏನ್ ಮಾಡೋದು, ಮೊದ್ಲೇ ಗೊತ್ತಿದ್ರೆ ನಾನು ಎಣ್ಣೆನೇ ಕುಡಿತಾ ಇರ್ಲಿಲ್ವೇ.
ಥೂ ನಿನ್ ಮನೆ ಕಾಯುವಾಗ ಆಲೆ ನೆಕ್ಕು ಬಂದೇವನ. ಇವಾಗ ದುಡ್ಡಿಗೆ ಏನ್ ಮಾಡೋದು?
ಏನ್ ಮಾಡೋದು ಅಂದ್ರೆ ನಿನ್ ಸೊಸೆ ಇಲ್ವೇ ಗಂಗಿ, ಹಾ ಅವಳನ್ನೇ ಕೇಳು ಕೊಡ್ತಾಳೆ. ಈಗ ಹೆಂಗುನು ನಮ್ಗೆ ನಿಧಿ ಸಿಕ್ಕರೆ ನಾವು ಶ್ರೀಮಂತರಾಗ್ತೀವಲ್ಲ. ಹಾ ಹಾ, ಕೊಡ್ತಾಳೆ ಇಸ್ಕೋ.
ಗಂಗಿ ಹೋಗೋ ಬರೋ ಚಾರ್ಜು ಅವ್ರಿಗೆ ಕೊಡಾಕು ಎಲ್ಲ ಸೇರಿ ಒಂದ್ ಐವತ್ತು ನೂರು ಇದ್ರೆ ಕೊಡಿಲಿ. ಹಾ ನಿನಗೆ ಇದಕ್ಕಿನ್ನ ಎರಡರಷ್ಟು ಕೊಡ್ತೀನಿ ನಾನು ನಿಧಿ ನಿಧಿ ಸಿಕ್ಕಿದ್ಮೇಲೆ. ಹ್ಮ್ ಕೊಡೆ ಇಲ್ಲಿ ಒಂದ್ ಐವತ್ತು ರೂಪಾಯಿ ಕೊಡು ಇದ್ದೆ. ಹಾ ಐವತ್ತು ರೂಪಾಯಿ. ಹ್ಮ್, ಆಮೇಲೆ ನಾನು ನಿಧಿ ಸಿಗ್ಲಿಲ್ಲ ಅಂತಂದ್ರೆ ನೀನ್ ಕೊಡ್ಬೇಕು ದುಡ್ಡ ನನಗೆ. ಹ್ಮ್ ಆಕೆ ಸಿಗಲ್ಲ, ನಾನು ಅದೃಷ್ಟವಂತೆ ಕಣಿ. ನಾನು ಹುಟ್ಟಾಗ್ಲೇನೆ ನಮ್ಮ ಅಜ್ಜಿ ಹೇಳೋದು, ಇವಳು ತುಂಬಾ ಅದೃಷ್ಟವಂತೆ, ಆ ಸಾವುಕಾರ ಆಗ್ತಾಳೆ ಇವಳು, ಸಾವುಕಾರ ಸಾಕಮ್ಮ ಅಂತ ಹೇಳಿ ದೊಡ್ಡ ಹೆಸರು ಪಡ್ಕೊಂತಾಳೆ ಅಂತ ಹೇಳಿ ಶಾಸ್ತ್ರದಾಗೆ ಹೇಳಿದ್ರಂತೆ ಯಾವಾಗ ನಾನು ಹುಟ್ಟಾಗ್ಲೇನೆ. ಆದ್ರೆ ಅದು ಇವಾಗ ನೆರವೇರ್ತಾ ಐತಿ.
ಗಂಗಿ ಆ, ಕೊಡೆ ಒಂದ್ ಐವತ್ತು ರೂಪಾಯಿ ಜಲ್ದು ಹೋಗ್ ಬರ್ತೀವಿ. ಅಲ್ಲ ನಮ್ಮಮ್ಮಗೆ ನಿಧಿ ಸಿಕ್ಕರೆ ನಮ್ಮನೆಗೆ ತಾನೇ ಒಳ್ಳೇದು. ಹಾ ಅವಾಗ ನಾನು ನೀನು ನಮ್ಮಮ್ಮ ಯಾರು ಕೂಲಿ ಹೋಗೋ ಅವಶ್ಯಕತೆನೇ ಇರಲ್ಲ. ನಾವೇನೇ ಒಂದು ಐದು ಹತ್ತು ಎಕರೆ ಹೊಲ ತಗೊಂಡು ಇನ್ನೊಬ್ರನ್ನ ಕೂಲಿ ಆಳ್ಗಳನ್ನ ನಮ್ಮ ಹೊಲ್ದಕ್ಕೆ ಕರೆಸಿ ಕೂಲಿ ಕೆಲಸ ಮಾಡಿಸ್ಬೋದು ಅವಾಗ. ಹ್ಮ್ ನಾವ್ ಇನ್ನೊಬ್ರ ಹೊಲ್ದಕ್ಕೆ ಹೋಗೋ ಅವಶ್ಯಕತೆ ಇರಲ್ಲ ಅವಾಗ. ಕೊಡು ಜಲ್ದು.
ಸರಿ ಸರಿ ಆಯ್ತು. ಈಟೊಂದು ಆ ದುರಾಸೆ ಪಡಕ್ ಹೋಗ್ಬೇಡ್ರಿ. ಇನ್ನ ಅದು ಏನಾಗೈತೋ ಏನೋ ಯಾರಿಗ್ ಗೊತ್ತು. ಅದೇನ್ ಬತ್ತೀನಿ ಅಂತೈತೋ ಅಥವಾ ಏನಾನ ಬ್ಯಾರೆ ಹೇಳ್ತೋ ಏನೋ, ನಮ್ಮ ಅತ್ತೆ ಅದೇನ್ ಕೇಳಿಸ್ಕೊಂತೋ ಏನೋ. ಆ ಏಳಬ್ಳು ಬರೇ ಇಂತ ಮಾತಾಡ್ತಾಳೆ ಸುಮ್ಮನೆ ತೊತ್ತ ಇಲ್ಲಿ ದುಡ್ಡು. ತಾಳತೆ ತಗ. ಹ್ಮ್ ಏನೋ ನಿಧಿ ಸಿಗುತ್ತೇನೋ ಅಂತ ಹೇಳಿ ಕೊಡ್ತಾ ಇದೀನಿ ಅಷ್ಟೇನೆ. ನಿಧಿ ಸಿಗ್ಲಿಲ್ಲ ಅಂತಂದ್ರೆ ಈ ಐವತ್ತು ರೂಪಾಯಿನ ನೀನೇ ವಾಪಸ್ ಕೊಡ್ಬೇಕು ನನಗೆ. ಹಂಗ ಅಯ್ಯೋ ತತ್ತಾರೆ ಇಲ್ಲಿ ಮೊದ್ಲು ಹೋಗಿ ಕೇಳ್ಕೊಂಬರೋಣ. ಅದ್ ಎಲ್ಲೈತೆ, ಅದ್ ಯಾವಾಗ ತಾಕಬೇಕು, ಅದ್ ಅದಕ್ಕೆ ಏನೇನ್ ಪೂಜೆ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂಬರ್ತೀವಿ. ನೀನ್ ಹಂಗೆ ಎಲ್ಲ ಪೂಜೆ ಸಾಮಾನ್ಗೆ ಒಂದಿಸ್ಕ, ಹೂವ ಹಣ್ಣು ನಿಂಬೆಹಣ್ಣು ಕಾಯಿ ಎಲ್ಲ ಅದೇ ಎಲೆ ಅಡಿಕೆ ಅದ್ಲು ಹೋಗಿ ಕೇಳ್ಕೊಂಬರೋಗ್ರಿ ಅದೇನು ಎತ್ತ ಅಂತಾನ. ಆಮೇಲೆ ಪೂಜೆ ಸಾಮಾನ ಒಂದ್ಸಕ್ಕಾಗುತ್ತೆ. ಹಾ ಅಲ್ಲ ಅದೇನೋ ಹೇಳ್ತಾರಲ್ಲ, ಕೂಸುಟ್ಟೋದ್ಕು ಮುಂಚೆ ಕುಲಾವಿ ಹೊಲ್ಸಿದ್ರು ಅಮ್ಮಂಗೆ, ಹಂಗಾತ ನಿನ್ ಕತೆ. ತಗ ಹೋಗಿ ಕೇಳ್ಕೊಂಬರೋಗ್ ಹೋಗಿ.
ಅಮ್ಮ ಬಾರಮ್ಮ, ಇನ್ನೇನ್ ದುಡ್ಡು ಕೊಟ್ಲಲ್ಲ ಗಂಗಿ, ಬಾ ತಗೊಂಡೋಗ್ ಕೇಳೋಣ. ಆದಷ್ಟು ಬೇಗ ನಿಧಿ ಅದೆಲ್ಲೈತಿ ಅಂತ ಹೇಳಿ ಹುಡುಕ್ಬೇಕು. ಹ್ಮ್ ತಾಂಬಾ ಜಲ್ದ್ ಹೋಗೋಣ.
ನಾನೆಂತ ಭಾಗ್ಯಶಾಲಿನೋ ಬುಸ್ ಬುಸ್ನಾಗ. ಅಯ್ಯಯ್ಯೋ, ನನಗೂ ಇಂಥ ಒಂದ್ ಗಳಿಗೆ ಬರುತ್ತೆ ಅಂತೇಳಿ ನಾನು ಕನ್ಸಲ್ಲೂ ಯೋಚನೆ ಮಾಡಿರ್ಲಿಲ್ಲ. ಹ್ಮ್ ನಾನಿನ್ಮೇಲೆ ಬರೀ ಸಾಕಮ್ಮ ಅಲ್ಲ, ಸಾವುಕಾರ್ ಸಾಕಮ್ಮ. ಹ್ಮ್ ಅಲ್ಲ, ಏನ್ ಬಗ್ಗೆ ಕೈಯ ಹಿಂಗ್ ಹೇಳ್ಬಿಟ್ಟೆ ನೀನು? ನಿಜವಾಗ್ಲೂ ನಿಧಿನಾ? ಏ ದೊಡ್ಡರು ಹೇಳಿರೋದು, ವಯಸ್ಸಾಗಿರೋರು ಹೇಳಿರೋರು, ನಾನು ಕೇಳಿದ್ನಲ್ಲ ಅದಕ್ಕೆ ಹೇಳ್ದೆ ಅಷ್ಟೇನೆ. ಯಾರಿಗೆ ಸಿಗ್ಬೇಕು ಅನ್ನೋ ಅದೃಷ್ಟ ಇರುತ್ತೋ ಅವ್ರನ್ನ ಅವರು ಅಲ್ಲಿಗೆ ಹೋಗ್ತಿದ್ದಂಗೆ ಆ ಜಾಗಕ್ಕೆ ಬತ್ತೀನಿ ಬತ್ತೀನಿ ಅಂತ ಅಂಬುತ್ತಂತಿ. ಹಾ ಹಂಗಂತ ನಾನು ಕೇಳಿದ್ದೆ, ಅದನ್ನೇ ಹೇಳಿ ನಮ್ಮ ನಿಮ್ಮ ಅತ್ತಿಗೆ. ಆ, ನನ್ನ ಮಾತೇನೆ ನಿಜ ಅನ್ಕೊಂಡು ಆಮೇಲೆ ನಿಧಿ ಸಿಗುತ್ತೆ ಅಂತಾನ ನೀವೆಲ್ಲ ಅನ್ಕಮಕ್ ಹೋಗ್ಬೇಡ್ರಿ. ಒಟ್ನಲ್ಲಿ ಶಾಸ್ತ್ರ ಪಾಸ ಕೇಳಿದ್ರೆ ಗೊತ್ತಾಗುತ್ತೆ ಅವ್ರು ಏನು ಹೇಳ್ತಾರೆ ಅಂತಾನ. ಹಾ ಸರಿ ಆತು, ನಮ್ಮ ಅತ್ತೆ ಇನ್ನ ಸಿಕ್ಕೇ ಇಲ್ಲ, ಈಗಲೇ ಹಿಂಗಾಡುತ್ತೆ. ನಿಧಿ ಏನಾದ್ರೂ ಕೈಗೆ ಬಂದ್ರೆ ಇನ್ ಹೆಂಗ್ ಆಡುತ್ತೋ ಏನೋ. <laughs> ಈ ಊರೇನೆ ನಂದು ಅಂತ ಹೇಳ್ಬಿಡ್ತಾಳೆ ನಿಮ್ಮ ಅತ್ತೆ. ಹಾ <laughs> ಅದು ಸರಿನೇ ಹೇಳು. ಹಾ ಸರಿ ಆಯ್ತು ಕಣೆ, ನಾನು ಎಲ್ಗ ಹೋಗ್ಬೇಕು, ಹೋಗ್ತೀನಿ. ನಮ್ಮ ಅತ್ತೆ ಈಟೊಂದು ಆಸೆಯಿಂದ ನಾವು ಹೋಗ್ಯವ್ರಿ, ನನ್ನ ಅತ್ತೆನೂ ನನ್ನ ಗಂಡನು. ಆ ಶಾಸ್ತ್ರದಾಗ ಅದೇನು ಹೇಳ್ತಾರೋ ಏನೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.